ನೋಡಿ ಫ್ರೆಂಡ್ಸ್, ನಾನಿವತ್ತು ತೋಟದಲ್ಲಿದ್ದೀನಿ. ಕೆಲವೊಂದು ಗಿಡಗಳು ವಿಡಿಯೋ ಮಾಡ್ತಾಯಿದ್ದೀನಿ. ತೋಟ ಮಾತ್ರ ತುಂಬ ಸುಂದರವಾಗಿ ಕಾಣಿಸ್ತಾ ಇದೆ. ಮಳೆ ಸಿಕ್ಕಾಪಟ್ಟೆ ಬಂದಿರೋದ್ರಿಂದ ಕಳೆನೂ ಬಂದುಬಿಟ್ಟಿದೆ. ಓಡಾಡೋ ಜಾಗದಲ್ಲಿ ಸ್ವಲ್ಪ ಕಳೆ ತೆಗಿಬೇಕು. ತೋಟ ಎಲ್ಲ ತುಂಬ ಹಸ್ರಾಗಿದೆ, ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಕಳೆ ಸಿಕ್ಕಾಪಟ್ಟೆ ಬಂದುಬಿಟ್ಟಿದೆ. ನೋಡಿ, ದಾಸವಾಳ ಗಿಡ ಮಜ್ಜಿಗೆ ಹಾಕ್ತಾಯಿದ್ನಲ್ಲ, ಮಜ್ಜಿಗೆ ಬೆಲ್ಲ ಮಿಕ್ಸ್ ಮಾಡಿ 2 ದಿವಸ ಇಟ್ಬಿಟ್ಟು ಹಾಕ್ತಾಯಿದ್ ನೋಡಿ. ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲಿ ಯಾವ ಥರ ಮಾಡ್ಬೋದು ದಾಸವಾಳ ಗಿಡಕ್ಕೆ ಚೆನ್ನಾಗಿ ಹೂವು ಬರೋಕ್ಕೆ ಅಂತ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್, ಅದು ನೋಡಿ. ಇದು ಬರೀ ಮೊಗ್ಗೆ ನೋಡಿ ಫ್ರೆಂಡ್ಸ್, ಹೂವು ಎಷ್ಟೊಂದು ಬಿಟ್ಟಿದೆ ಅಂದರೆ ಮಜ್ಜಿಗೆಗೆ ಬೆಲ್ಲ ಹಾಕಿ 3 ದಿವಸ ಇಟ್ಬಿಟ್ಟು ಹಾಕ್ತಾಯಿದ್ದೆ ಇದಕ್ಕೆ. ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂದರೆ ಎಷ್ಟೊಂದು ಮೊಗ್ಗು ನೋಡಿ. ಇದು ಬಿದ್ದೋಗಿದೆ, ಇದು ಕಟ್ಟಬೇಕು. ಬರೀ ಮೊಗ್ಗೆ ಬಿಟ್ಟಿದೆ ನೋಡಿ, ತುಂಬ ಚೆನ್ನಾಗಿದೆ ಕಲರ್ಸು. ಇಲ್ಲಿ ಸ್ವಲ್ಪ ಡೇರ ಗಿಡಗಳು ಹಾಕಿದ್ದೆ, ಅದು ಚೆನ್ನಾಗಿ ಬರ್ತಾ ಇದ್ದಾವೆ. ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿಸ್ಬೇಕು. ನೋಡಿ, ಇದೆಲ್ಲ ಅರಿಶಿನ. ಇದು ಕಳೆ ಸಿಕ್ಕಾಪಟ್ಟೆ ಕಳೆ ಎಲ್ಲ ಬೆರ್ಕೊಂಬಿಟ್ಟಿದೆ, ತೆಗೆಸ್ಬೇಕು. ಇದು ಅರಿಶಿನ ಸೂಪರಾಗಿ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ತುಂಬ ಕಳೆ ಕ್ಲೀನ್ ಮಾಡಬೇಕು ಅರಿಶಿಣದಲ್ಲಿ. ಮಳೆ ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ಕಳೆ ಬಂದುಬಿಟ್ಟಿದೆ ನೋಡಿ. ಇದು ಬದನೆಕಾಯಿ ಗಿಡಗಳು ಮೊನ್ನೆ ತಾನೇ ಸಸಿಗಳು ಮಾಡಿ ಉಣಿದ್ದು, ತುಂಬ ಚೆನ್ನಾಗಿ ಬಂದಿದ್ದಾವೆ. ಒಂಥರ ನೀಲಿ ಬದನೆಕಾಯಿ ಅಂತಾರಲ್ಲ, ಎಲ್ಲ ಮಿಕ್ಸ್ ಇದೆ. ಕಾಯಿ ಬಂದ ಮೇಲೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ಬರ್ತಾಯಿದೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಕಡಲೆಕಾಯಿ ಬೀಜ ಹಾಕಿದ್ದೆ, ಮನೆಗಾಗಷ್ಟು ಆಗಲಿ ಅಂತ. ತುಂಬ ಚೆನ್ನಾಗಿ ಬಂದಿದ್ದಾವೆ. ಇನ್ನೂ ಒಂಥರ ಪಟ ಮಾಡಿ ಹಾಕಿದ್ದೆ. ನೋಡಿ ಕಡಲೆಕಾಯಿ ಗಿಡಗಳು ಹೂವು ಎಲ್ಲ ತುಂಬ ಚೆನ್ನಾಗಿ ಬಿಟ್ಟಿದ್ದಾವೆ. ಒಂದು ಸ್ವಲ್ಪ ಗೊಬ್ಬರ ಹಾಕಬೇಕು. ನಮ್ಮ ತೋಟದಲ್ಲಿ ಬೆಳೆದಿರೋ ಕಡಲೆಕಾಯಿ ತಿಂದರೆ ನಮಗೂ ಒಂಥರ ಖುಷಿ ಅಲ್ವಾ? ಹಾಗಾಗಿ ಮಕ್ಕಳಿಗೆ ಮೊಮ್ಮಕ್ಕಳಿಗಾಗುತ್ತೆ ಅಂತ ಈ ಥರ ಇನ್ನೂ ಒಂದು ಆ ಕಡೆ ಒಂದೆರಡು ಪಟ ಮಾಡಿ ಈ ಥರ ಮಾಡಿದ್ದೀನಿ. ಇಲ್ಲೊಂದು ಸೋರೆಕಾಯಿ ಗಿಡ ಹಾಕಿದ್ದೆ, ಅದಕ್ಕೇನ ಕಟ್ಟಬೇಕು, ಅಲ್ಲಿ ಹಂಗೆ ಪಿಂದೆಗಳು ಬಿಡ್ತಾ ಇದ್ದಾವೆ. ನೋಡಿ ಫ್ರೆಂಡ್ಸ್, ಇದು ಬಂದು ಉದ್ದು ಗಿಡ. ಇದು ಉದ್ದಿನಬೇಳೆ ಅಂತ ಬರುತ್ತಲ್ಲ ಆ ಥರ ಎಲ್ಲೋ ಸ್ವಲ್ಪ ಬೀಜ ಸಿಕ್ತು, ಹಾಗಾಗಿ ಒಂದಷ್ಟು ಹಾಕಿದ್ದೀನಿ. ಇದೆಲ್ಲ ಕಳೆ ತೆಗಿಬೇಕು. ಉದ್ದಿನ ಕಾಳು ಅಂತಾರಲ್ಲ ಆ ಗಿಡ ಇದು. ಮಧ್ಯೆ ಮಧ್ಯೆ ಕ್ಯಾರೆಟು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಉದ್ದು ಕಾಳು ಕ್ಲೀನಾಗಿ ಬೆಳೆದ್ಬಿಟ್ಟು ಚೆನ್ನಾಗಿ ಗೊಬ್ಬರ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕಳೆ ತೆಗಿಬೇಕು. ಇದೆಲ್ಲ ಉದ್ದು ಕಾಳು ಗಿಡಗಳು. ಫ್ರೆಂಡ್ಸ್, ಇಲ್ಲಿ ಸೊಪ್ಪು ಹಾಕಿದ್ದೆ. ಸೊಪ್ಪು ಯಾವುದು ಹುಲ್ಲು ಯಾವುದು ಅಂತ ಗೊತ್ತಾಗಲ್ಲ, ಹಂಗೆ ಬೆಳ್ಕೊಂಬಿಟ್ಟಿದೆ ನೋಡಿ. ಎಲ್ಲ ಸೊಪ್ಪು ಕಿತ್ಕೊಂಡೆ, ಎಳೆ ಸೊಪ್ಪು. ಇದಕ್ಕೆ ಎಂಥ ಔಷಧಿನೂ ಹೊಡೆದಿಲ್ಲ, ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂದರೆ ನೋಡಿ. ಒಂದು ಕಟ್ಟು ಸಿಕ್ಕಿದೆ. ಇವತ್ತು ಸಾಂಬಾರಿಗೆ ಒಳ್ಳೆ ಸೊಪ್ಪಿನ ಸಾಂಬಾರು ಮಾಡಬೇಕು. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಚೆನ್ನಾಗಿದೆ ಅಂದರೆ. ಇನ್ನೂ ಸಣ್ಣ ಸಣ್ಣವಿದ್ದಾವೆ. ಇನ್ನೊಂದು ಸರಿ ಹುಲ್ಲು ಎಲ್ಲ ತೆಗೆದ್ರೆ ನೀಟಾಗಿ ಕಾಣಿಸುತ್ತೆ. ನೋಡಿ, ಇದೆಲ್ಲ ಸೊಪ್ಪೆ ಇದು.
ಫ್ರೆಂಡ್ಸ್, ಇಲ್ಲಿ ಬಂದು ಫ್ರೂಟಿ ಜ್ಯೂಸ್ ಅಂತಾರಲ್ಲ, ಆ ಥರ ಗಿಡ ಒಂದು ಹಾಕಿದ್ದೀನಿ. ಕಾಯಿಗಳು ಬಿಟ್ಟಿದ್ದಾವೆ, ಇನ್ನೂ ಹಣ್ಣಾಗಿಲ್ಲ. ಒಂಥರ ಆರೆಂಜ್ ಜ್ಯೂಸ್ ಥರ. ಇದು ಹಣ್ಣಾದರೆ ಆರೆಂಜ್ ಕಲರ್ ಬರುತ್ತೆ. ಜ್ಯೂಸಿಗೆ ತುಂಬ ಚೆನ್ನಾಗಿರುತ್ತೆ, ಹುಳಿ ಹುಳಿ ಥರ ಇರುತ್ತೆ. ಅದಕ್ಕೆ ಜ್ಯೂಸ್ ಮಾಡಿ ಕುಡಿಬೋದು, ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಇದು ನಿಂಬೆ ಗಿಡ. ನಿಂಬೆ ಗಿಡಗಳು ಸುಮಾರು ಹಾಕಿದ್ದೀನಿ. ಕಳೆ ಸಿಕ್ಕಾಪಟ್ಟೆ ಇದೆ ಫ್ರೆಂಡ್ಸ್, ಏನು ಮಾಡೋದು? ಕಳೆ ಸ್ವಲ್ಪ ಸ್ವಲ್ಪ ಗಿಡಗಳ ಹತ್ರನ ಕ್ಲೀನ್ ಮಾಡಿಸ್ಬೇಕು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ಗಿಡಗಳು ಹಾಕಿದ್ದೀನಿ, ತರಕಾರಿ ಗಿಡಗಳು ಎಲ್ಲ. ಅದು ಇನ್ನೊಂದು ಸಾರಿ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. Thank you.